ಈ ನಟ ನಟಿಯರು ರಾಜಕೀಯಕ್ಕೆ ಬಂದ್ರೆ ನಿಜ ಜೀವನದಲ್ಲಿಯೂ ತೆರೆಯ ಮೇಲಿನ ಪಾತ್ರಗಳ ಅಮಲಿನಲ್ಲೇ ತೇಲಾಡ್ತಾರಾ ಹೇಗೆ? ಹೇಗೆ ಅವರೆಲ್ಲ ತೀರಾ ವಾಸ್ತವಕ್ಕಿಂತ ವಿಭಿನ್ನವಾಗಿ ವರ್ತಿಸ್ತಾರೆ ಮತ್ತೆ ಏನೇನೋ ಮಾತಾಡ್ತಾರೆ. ಸ್ವಂತಿಕೆ ಒಂದು ಸಿದ್ಧಾಂತ ಯಾವುದು ಇಲ್ಲದೇನೆ ಅವರು ರಾಜಕೀಯ ಪಕ್ಷಗಳ ಟೂಲ್ ಆಗ್ಬಿಡೋದು ಹೇಗೆ? ಯಾಕೆ ಅವರು ತಮ್ಮ ಜನಪ್ರಿಯತೆಯನ್ನ ದ್ವೇಷ ಹರಡೋದಿಕ್ಕೆ ಬಳಸ್ತಾರೆ? ಹೇಗೆ ಜನವಿರೋಧಿ ರಾಜಕೀಯ ಬೆಳೆಯೋದಿಕ್ಕೆ ಅವ್ರು ಬಳಕೆ ಆಗ್ತಾರೆ? ಜನರ ತೆರಿಗೆ ಹಣದಲ್ಲಿ ಸಂಬಳ ಸವಲತ್ತು ಪಡೆದುಕೊಂಡು ಈ Celebrity ಸಂಸದರು ತೀರಾ ಜನವಿರೋಧಿ ಕೆಲಸಗಳನ್ನೇ ಯಾಕೆ ಮಾಡ್ತಾರೆ? ಈ ಸೆಲೆಬ್ರಿಟಿಗಳನ್ನ ಸ್ಟಾರ್ಗಳನ್ನ ತಂದು ಸಂಸದರು ಶಾಸಕರನ್ನ ಮಾಡಿದ್ರೆ ಅವ್ರು ಜನರನ್ನ ಉದ್ಧಾರ ಮಾಡ್ತಾರ ಅಥವಾ ಜನವಿರೋಧಿಗಳಾಗೋದೇ ಹೆಚ್ಚ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈಗ ವಿಷಯಕ್ಕೆ ಬರೋಣ. ಶತ್ರುಘ್ನ ಸಿನ್ಹಾ ತೃಣಮೂಲ ಕಾಂಗ್ರೆಸ್ನ ಸಂಸದರು. ಆದ್ರೆ ಮೊನ್ನೆ ಅವರು ಮಾತಾಡಿದ್ದು ಥೇಟ್ ಬಿಜೆಪಿ ಸಂಸದರ ಹಾಗೆ. ಬಿಜೆಪಿಯಲ್ಲೂ ಇದ್ದು ಕಾಂಗ್ರೆಸ್ಗೂ ಹೋಗಿ ಈಗ ತೃಣಮೂಲ ಕಾಂಗ್ರೆಸ್ಗೆ ಬಂದವರು ಈ ಶತ್ರುಘ್ನ ಸಿನ್ಹಾ. ಈಗ ತೀರಾ ಬಿಜೆಪಿ ಹಾಗೆ ಸಂಘ ಪರಿವಾರದ ನಾಯಕರ ಹಾಗೇನೆ ಇಡೀ ದೇಶದಲ್ಲಿ ನಾನ್ ವೆಜ್ ಅನ್ನ ನಿಷೇಧ ಮಾಡಬೇಕು ಅಂತ ಹೇಳಿದ್ದಾರೆ ಈ ಶತ್ರುಘ್ನ ಸಿನ್ಹಾ. ಉತ್ತರಾಖಂಡ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಜಾರಿ ಮಾಡಿರುವಂತಹ ಏಕರೂಪ ನಾಗರಿಕ ಸಂಹಿತೆಯನ್ನ ಪ್ರಶಂಸಿಸಿದ್ದಾರೆ. ಒಂದೇ ಮಾತಲ್ಲಿ ಅವರು ಈ ದೇಶದ ಸಂವಿಧಾನಕ್ಕೆ, ಜಾತ್ಯತೀತ ಮೌಲ್ಯಗಳಿಗೆ ಹಾಗೂ ಮೂಲೆ ಗುಂಪಾಗಿದ್ದಂತಹ ತನ್ನನ್ನ ಸಂಸದನಾಗಿಸಿದಂತಹ ಪಕ್ಷಕ್ಕೂ ಶತ್ರು ಆಗ್ಬಿಟ್ಟಿದ್ದಾರೆ. ಅಷ್ಟೇ ಅಲ್ಲ, ಬಿಜೆಪಿಯನ್ನ ವಿರೋಧಿಸುವಂತ ಪಕ್ಷದಲ್ಲಿ ಇದ್ದುಕೊಂಡೇ ಬಿಜೆಪಿಗೆ ಲಾಭ ಮಾಡಿಕೊಟ್ಟಿದ್ದಾರೆ. ಯಾರಿಗೆ ಆದ್ರೂ ಅರ್ಥ ಆಗ್ಬಹುದು ಹಾಗೆ ಸೆಲೆಬ್ರಿಟಿಗಳಲ್ಲಿ ಹೆಚ್ಚಿನವರಿಗೆ ಒಂದು ಪ್ರಬುದ್ಧತೆ ಅನ್ನೋದೇ ಇರೋದಿಲ್ಲ. ಅವರಲ್ಲಿ ರಾಜಕೀಯ, ಸಾಮಾಜಿಕ, ಆರ್ಥಿಕ ವಿದ್ಯಮಾನಗಳ ಬಗ್ಗೆ ತಮ್ಮದೇ ಆದಂತಹ ಒಂದು ವಿವೇಚನೆಯಿಂದ ನೋಡಬಲ್ಲಂತಹ ಗುಣ ಆಗ್ಲಿ ಅಥವಾ ಸಾಮರ್ಥ್ಯವಾಗ್ಲಿ ಹೆಚ್ಚಿನವರಿಗೆ ಇರೋದಿಲ್ಲ. ತೆರೆ ಮೇಲೆ ಕಾಣುವಂತ ಎಷ್ಟೋ ಮಂದಿಯನ್ನ ನಿಜ ಜೀವನದಲ್ಲಿ ಕಾಣುವಾಗ, ಅವ್ರು ಮಾತನಾಡೋದನ್ನ ಗಮನಿಸುವಾಗ ಅವ್ರು ಮಾತನಾಡದೇ ಇದ್ರೇನೆ ಎಷ್ಟೋ ಚೆನ್ನಾಗಿರ್ತಿತ್ತು ಅಂತ ಅನಿಸದೇ ಇರೋದಿಲ್ಲ ನಮ್ಗೆ. ನಟ ನಟಿಯರು ಸೇರಿದಂತೆ ಇಂಥ ಸೆಲೆಬ್ರಿಟಿಗಳು ರಾಜಕೀಯಕ್ಕೆ ಬಂದ್ರಂತೂ ಬಹುತೇಕರು ಅಹಂಕಾರವನ್ನ ಲೇಪಿಸ್ಕೊಂಡೇ ಬರ್ತಾರೆ. ಯಾಕಂತಂದ್ರೆ ತಮಗಿರುವಂತ ಜನಪ್ರಿಯತೆ ಕಾರಣದಿಂದಾಗಿನೇ ರಾಜಕೀಯ ವಲಯ ತಮ್ಮನ್ನ ಗುರುತಿಸಿದೆ ಅಂತ ಅಂದ್ಕೊಳ್ತಾರೆ. ಅಕಸ್ಮಾತ್ ಗೆದ್ದು ಸಂಸದರು ಶಾಸಕರು ಆಗ್ಬಿಟ್ರೆ, ಅದರಲ್ಲೂ ಮಂತ್ರಿಗಿರಿ ಏನಾದ್ರೂ ಸಿಕ್ಬಿಟ್ರೆ ಅವರನ್ನ ಹಿಡಿಯೋರೇ ಇಲ್ಲ. ಕೆಲವರ ಮಾತುಗಳಲ್ಲಿಯೂ ಕೂಡ ಆ ಒಂದು ಅಹಂಕಾರ ಮತ್ತು ಅಷ್ಟೇ ಅಜ್ಞಾನ ಕಾಣಿಸುತ್ತೆ. ಮತ್ತೆ ಅಂಥ ಮಾತುಗಳಲ್ಲಿ ಜನಸಾಮಾನ್ಯರು ಅಂತಂದ್ರೆ ಅವರಿಗೆ ಯಾವ ಲೆಕ್ಕನೂ ಅಲ್ಲ ಅನ್ನೋದು ಬಿಂಬಿತವಾಗ್ತಾ ಇರುತ್ತೆ. ಇತ್ತೀಚೆಗೆ ಬಿಜೆಪಿ ಸಂಸದೆ ಹೇಮಾ ಮಾಲಿನಿ ಕುಂಭಮೇಳದಲ್ಲಿನ ಕಾಲ್ತುಳಿತಕ್ಕೆ ಸಂಬಂಧಪಟ್ಟ ಹಾಗೆ ಕೊಟ್ಟಂತ ಒಂದು ಹೇಳಿಕೆಯನ್ನ ನಾವು ಗಮನಿಸಬೇಕು. ಕುಂಭಮೇಳದಲ್ಲಿನ ಕಾಲ್ತುಳಿತ ದೊಡ್ಡ ಘಟನೆ ಏನಲ್ಲ, ಅದು ಉತ್ಪ್ರೇಕ್ಷಿಸಲಾಗ್ತಾ ಇದೆ ಅಂತ ಅವ್ರು ಹೇಳಿದ್ದಾರೆ. ಮೂವತ್ತು ಜನ ಪ್ರಾಣ ಕಳೆದುಕೊಂಡಂತ ಘಟನೆ ಅವ್ರಿಗೆ ಅಂತ ದೊಡ್ಡ ಘಟನೆ ಏನಲ್ಲ. ಸಾವುಗಳ ನಿಜವಾದ ಸಂಖ್ಯೆಯನ್ನ ಮರೆಮಾಚಲಾಗ್ತಾ ಇದೆ ಅಂತಾನೆ ಸರ್ಕಾರದ ವಿರುದ್ಧ ಆರೋಪಗಳಿವೆ.
ಅದರ ಹೊರತಾಗಿಯೂ ಈಗಾಗಲೇ ಖಚಿತಪಡಿಸಲಾಗಿರೋ ಹಾಗೆ ಮೂವತ್ತು ಸಾವುಗಳು ಸಂಭವಿಸಿರುವಾಗ ಈ ಬಿಜೆಪಿ ಸಂಸದೆಗೆ ಹೇಗದು ದೊಡ್ಡ ಘಟನೆ ಅಂತ ಅನ್ಸೋದಿಲ್ಲ. ನಾವು ಕುಂಭಮೇಳಕ್ಕೆ ಹೋಗಿದ್ದೆವು, ನಾವು ಚೆನ್ನಾಗಿ ಸ್ನಾನ ಮಾಡಿದ್ವಿ, ಎಲ್ಲವನ್ನ ಬಹಳ ಚೆನ್ನಾಗಿ ನಿರ್ವಹಿಸಲಾಗಿತ್ತು, ಕಾಲ್ ತುಳಿತ ನಡೆದಿದೆ, ಅದು ತುಂಬಾ ದೊಡ್ಡ ಘಟನೆ ಆಗಿರ್ಲಿಲ್ಲ, ಅದು ಎಷ್ಟು ದೊಡ್ಡದಾಗಿದೆ ಅಂತ ನನಗ್ ಗೊತ್ತಿಲ್ಲ, ಅದನ್ನ ಉತ್ಪ್ರೇಕ್ಷಿಸಲಾಗ್ತಾ ಇದೆ ಅಂತ ಹೇಮಮಾಲಿನಿ ಹೇಳಿದ್ದಾರೆ.
बट ये इंसिडेंट हुआ था, which is which is right, but इतना बड़ा ऐसा कुछ नहीं हुआ था। हुआ था लेकिन लेकिन वो कितना बड़ा है क्या है वो मुझे नहीं मालूम है। But very well managed, everything was done very well.
Ma'am.
मुझे ज़्यादा एग्जैजरेट किया जा रहा है अभी।
ಅವರು ತಮ್ಮ ಅನುಭವವನ್ನ ಹೇಳ್ತಾ ಚೆನ್ನಾಗಿದೆ ಅಂತ ಹೇಳುವಾಗ ತಾನು ವಿ ವಿ I P ಆಗಿ ಬೇರೆ ಒಂದು ವ್ಯವಸ್ಥೆಯ ಮೂಲಕ ಅಲ್ಲಿಗೆ ಹೋಗಿ ಸ್ನಾನ ಮಾಡಿದ್ದೀನಿ ಅನ್ನೋದು ಅವ್ರಿಗೆ ಗೊತ್ತಿರ್ಲೇಬೇಕಲ್ವಾ? ಆದ್ರೆ ಅದೇ ವೇಳೆ ಮತ್ತೊಂದ್ ಕಡೆಗೆ ಕೋಟ್ಯಾಂತರ ಜನಸಾಮಾನ್ಯರು ಸರದಿಯಲ್ಲಿ ಕಿಲೋಮೀಟರ್ ಗಟ್ಲೆ ನಡೆದು ತಾಸುಗಟ್ಲೆ ಸರದಿಯಲ್ಲಿ ನಿಂತ್ಕೊಂಡು ಹೈರಾಣಾಗಿದ್ರು ಅನ್ನೋದು ಅವ್ರಿಗೆ ತಿಳಿದೇ ಇಲ್ವಾ? ಹಾಗಾದ್ರೆ ಅವರೊಬ್ಬ ಸಂಸದೆ ಬೇರೆ, ಸಂಸದೆಗೆ ಇಂಥ ಒಂದು ಸಾಮಾನ್ಯ ತಿಳುವಳಿಕೆನೂ ಇಲ್ವಾ? ಹಾಗಾದ್ರೆ ಬಿಜೆಪಿ ಸಂಸದೆ ಆಗಿರೋ ಕಾರಣಕ್ಕೆ ಸರ್ಕಾರದ ವ್ಯವಸ್ಥೆನ ವಹಿಸ್ಕೊಂಡು ಮಾತಾಡೋದು ಬೇರೆ, ಆದ್ರೆ ಮೂವತ್ತು ಜನರ ಸಾವನ್ನ ಅದೊಂದು ಸಣ್ಣ ಘಟನೆ, ಅದನ್ನ ಉತ್ಪ್ರೇಕ್ಷಿಸಲಾಗ್ತಾ ಇದೆ ಅಂತ ಹೇಳುವಾಗ ಅವ್ರು ತೀರಾ ಅಮಾನವೀಯ ರೀತಿಯಲ್ಲಿ ಮಾತನಾಡ್ದಂತಾಗುತ್ತೆ. ಇನ್ನು ಎರಡನೇದಾಗಿ ಅವ್ರು ಯಾರನ್ನೂ ಮೆಚ್ಚಿಸೋದಕ್ಕೆ ಮತ್ತೆ ಬಹಳ ದೊಡ್ಡ ಹೇಳಿಕೆಯನ್ನ ಕೊಟ್ಟೆ ಅಂತ ಅನ್ಸ್ಕೊಳ್ಳೋದಕ್ಕೆ ಅಗತ್ಯನೇ ಇರ್ದಿದ್ರು ಕೂಡ ಅಂಥದ್ದೊಂದು ಮಾತಾಡ್ತಾರೆ. ಬಿಜೆಪಿಯ ಮತ್ತೊಬ್ಬ ಸಂಸದೆ ನಟಿ ಕಂಗನಾ ರಾಣಾವತ್ ಕೂಡ ತಾನೇನ್ ಮಾತಾಡ್ತಿದ್ದೀನಿ ಅಂತ ತನಗೆ ಗೊತ್ತಿಲ್ದಿರೋ ರೀತಿಯಲ್ಲಿ ಹೇಳಿಕೆಯನ್ನ ನೀಡುವಂತ ಚಾಳಿ ಇರೋರು. ಅವ್ರ ಹೇಳಿಕೆಗಳು ಎಷ್ಟೋ ಸಲ ಬಿಜೆಪಿ ಅವ್ರಿಗೇನೆ ಮುಜುಗರ ಉಂಟು ಮಾಡ್ತವೆ. ತಮ್ಮ ವಿವಾದಾತ್ಮಕ ಹೇಳಿಕೆಗಳಿಂದಾಗಿನೇ ಚರ್ಚೆಯಲ್ಲಿರುವಂತಹ ಕಂಗನಾಗೆ ಅವೇ ರಾಜಕೀಯ ಆಮ್ಲಜನಕ ಕೂಡ. ಬಾಯಿಗೆ ಬಂದ ಹಾಗೆ ಮಾತಾಡಿ ಮಾತಾಡಿ ಸಂಸದೆಯಾಗಿರುವಂತಹ ಕಂಗನಾ ಬಿಜೆಪಿ ನಾಯಕರನ್ನ ಮೆಚ್ಚಿಸೋದಕ್ಕೆ ವಿವಾದಾತ್ಮಕ ಹೇಳಿಕೆಗಳನ್ನ ಕೊಡೋದುಂಟು. ಕಳೆದ ವರ್ಷ ಅವರು ಸಂಸತ್ತಿನಲ್ಲಿ ಕಾಮಿಡಿ ಮಾಡ್ತಾ ಇರುವಂತಹ ರಾಹುಲ್ ಗಾಂಧಿ ಅವರ ಡ್ರಗ್ಸ್ ಪರೀಕ್ಷೆ ಮಾಡಿ ಅಂತ ಹೇಳಿ ದೊಡ್ಡ ವಿವಾದವನ್ನ ಸೃಷ್ಟಿ ಮಾಡಿದ್ರು. ದೇಶಕ್ಕೆ ಸ್ವಾತಂತ್ರ್ಯ ಬಂದಿದ್ದು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅಂತ ಭಾವಿಸಿರುವಂತಹ ಈ ನಟಿ ಬಿಜೆಪಿ ಪಾಠವನ್ನ ಕಂಠಪಾಠ ಮಾಡ್ಕೊಂಡು ಹೇಳ್ತಾ ಬಂದಿರೋರು. ಸಂಸದೆ ಆದ್ಮೇಲೆ ಅದನ್ನು ಮೀರಿ ಅವ್ರು ಬೆಳೀತಾರೆ ಅಂತ ನಿರೀಕ್ಷೆ ಮಾಡೋದಕ್ಕಾದ್ರೂ ಹೇಗ್ ಸಾಧ್ಯ ಇದೆ? ಬಿಜೆಪಿಯಲ್ಲಿ ಗುರುತಿಸಿಕೊಂಡಿರುವಂತಹ ಮತ್ತೊಬ್ಬ ನಟ ಮಿಥುನ್ ಚಕ್ರವರ್ತಿ ಕೂಡ ಕಳೆದ ವರ್ಷ ದ್ವೇಷಪೂರಿತ ಹೇಳಿಕೆಯನ್ನ ನೀಡಿ ಪಶ್ಚಿಮ ಬಂಗಾಳದ ರಾಜಕೀಯ ವಲಯದಲ್ಲಿ ವಿವಾದಕ್ಕೆ ಎಡೆ ಮಾಡಿಕೊಟ್ಟಿದ್ರು. ಕೋಲ್ಕತ್ತಾದಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಸಮ್ಮುಖದಲ್ಲಿ ನಡೆದ ಬಿಜೆಪಿ ಸದಸ್ಯತ್ವ ಅಭಿಯಾನದಲ್ಲಿ ಮಾತನಾಡಿದಂತಹ ಮಿಥುನ್ ಚಕ್ರವರ್ತಿ ಪಶ್ಚಿಮ ಬಂಗಾಳದಲ್ಲಿ ಅಧಿಕಾರಕ್ಕಾಗಿ ಪಕ್ಷ ಏನ್ ಮಾಡೋದಿಕ್ಕೂ ರೆಡಿ ಅಂತ ಹೇಳಿದ್ರು. ಮುಸ್ಲಿಮರ ವಿರುದ್ಧ ಹತ್ಯಾಕಾಂಡದ ಪರೋಕ್ಷ ಬೆದರಿಕೆಗಳನ್ನ ಹಾಕಿದ್ರು. ಗುರಿ ಸಾಧಿಸೋದಿಕ್ಕೆ ನಾವು ಏನ್ ಬೇಕಾದ್ರೂ ಮಾಡ್ತೀವಿ, ನಾನಿದನ್ನ ಗೃಹ ಸಚಿವರ ಮುಂದೆ ಹೇಳ್ತಾ ಇದ್ದೀನಿ, ಏನ್ ಬೇಕಾದ್ರೂ ಅನ್ನೋದ್ರಲ್ಲಿ ಹೇಳಲಾಗದ ಬಹಳಷ್ಟು ವಿಷಯಗಳಿವೆ ಅಂತ ಹೇಳಿದ್ರು. ನಾನು ಬಹಳಷ್ಟು ರಾಜಕೀಯ ಹಿಂಸಾತ್ಮಕ ರಕ್ತ ಸಿಕ್ತ ರಾಜಕೀಯವನ್ನ ನೋಡಿದ್ದೀನಿ ಅನ್ನುವಂಥ ಮಾತನ್ನ ಕಡೆಗೆ ರಕ್ತ ಚರಿತೆಯ ಕಡೆಗೆ ಅವ್ರು ತಿರುಗಿಸಿದ್ರು.
कुछ भी करेंगे, ट्वेंटी सिक्स ये मसनद हमारा होगा। कुछ भी करेंगे, कुछ भी।
मैं होम मिनिस्टर साहब के सामने बोल रहा हूं, कुछ भी कुछ भी के अंदर बहुत सारे मतलब छुपा हुआ है। हमारे यहाँ एक लीडर बोलता है कि हम सत्तर परसेंट मुस्लिम है, तीस परसेंट हिंदू, हम इनको काट के भागीरथी में बहा देंगे। हमने सोचा चीफ मिनिस्टर कुछ तो बोलेगा कि ऐसी बात मत करो, किसी ने कुछ नहीं कहा। लेकिन हम चीफ मिनिस्टर नहीं है, लेकिन हम तो बोलेंगे तुम काट के भागीरथी में फेंक दोगे, लेकिन एक दिन आएगा जब हम तुमको काट के भागीरथी में नहीं, तो भागीरथी हमारी माँ है, पुण्य माँ है, तुमको तुम्हारी जमीन के अंदर तुमको फेंकेंगे उधर।
ಈ ಮೂರೂ ಸಂಸದರ ಹೇಳಿಕೆಗಳು ಯಾವ ಅಗತ್ಯನೂ ಇಲ್ಲದೆ ನೀಡಿದಂತ ಹೇಳಿಕೆಗಳಾಗಿವೆ. ತಾವೇನು ಅನ್ನೋದನ್ನ ತಮ್ಮ ದ್ವೇಷಪೂರಿತ ಮನಸ್ಥಿತಿಯನ್ನ ಅವ್ರು ತಮ್ಮ ಹೇಳಿಕೆಗಳ ಮೂಲಕ ತೋರಿಸ್ತಾರೆ. ಅವ್ರ ತಿಳುವಳಿಕೆಯ ಕೊರತೆಯು ಕೂಡ ಅವ್ರ ಹೇಳಿಕೆಗಳಿಂದಲೇ ಬಟಾ ಬಯಲಾಗತ್ತೆ. ಮಿಥುನ್ ಚಕ್ರವರ್ತಿಗೆ ಶಾ ಎದುರು ಇಂಥದ್ದೊಂದು ಹೇಳಿಕೆ ನೀಡಿ ಬಹಳ ದೊಡ್ಡ ಮನುಷ್ಯ ಅಂತ ಅನ್ಸ್ಕೊಳ್ಬೇಕಾದಂತಹ ತುರ್ತಿತ್ತು ಅನ್ನೋದು ಅವ್ರ ಈ ಒಂದು ಹೇಳಿಕೆಯಲ್ಲಿ ಕಾಣಿಸುತ್ತೆ. ಟಿಎಂಸಿ ಸಂಸದ ಶತ್ರುಘ್ನ ಸಿನ್ಹಾ ಅವರಂತೂ ಮೊನ್ನೆ ತಮ್ಮ ಪಕ್ಷದ ವಿರುದ್ಧನೇ ಮಾತನಾಡುವ ಮೂಲಕ ವಿವಾದವನ್ನು ಹುಟ್ಟಾಕಿದ್ದಾರೆ. ಅವರು ಏಕರೂಪ ನಾಗರಿಕ ಸಂಹಿತೆ ಮತ್ತು ಗೋಮಾಂಸ ಸೇರಿದಂತೆ ಮಾಂಸಾಹಾರಿ ಆಹಾರದ ಮೇಲೆ ರಾಷ್ಟ್ರವ್ಯಾಪಿ ನಿಷೇಧವನ್ನ ಬೆಂಬಲಿಸುವ ಮೂಲಕ ತಮ್ಮ ಪಕ್ಷದ ನಿಲುವಿಗೆ ವಿರುದ್ಧವಾಗಿ ನಿಂತಿದ್ದಾರೆ. ಉತ್ತರಾಖಂಡದಲ್ಲಿ ಏಕರೂಪ ನಾಗರಿಕ ಸಂಹಿತೆ ಅನುಷ್ಠಾನ ಶ್ಲಾಘನೀಯ ಅಂತ ಅವರು ಯಾವ ವಿವೇಚನೆಯೂ ಇಲ್ಲದೆ ಹೇಳ್ಬಿಟ್ಟಿದ್ದಾರೆ. ಇಲ್ಲಿ ಅವರು ಏನೋ ಹೇಳೋದಿಕ್ ಹೋಗಿ ಏನೋ ಹೇಳ್ಬಿಟ್ಟಿದ್ದಾರೆ ಅಂತ ಅನ್ಸಿದ್ರು ಕೂಡ ಅಂತಿಮವಾಗಿ ಅವ್ರ ಒಲವು ಬಿಜೆಪಿಯ ಮನಸ್ಥಿತಿಯದ್ದೇ ಆಗಿದೆ ಅನ್ನೋದಂತೂ ಸ್ಪಷ್ಟ. ಬಿಜೆಪಿ ಸಂಸದ ಭೋಜ್ಪುರಿ ನಟ ಮನೋಜ್ ತಿವಾರಿ ಹೇಗ್ ಬಾಯಿ ಬಿಟ್ಟಾಗ್ಲಿಲ್ಲ ತಮ್ಮ ಬಂಡವಾಳ ಬಯಲ್ ಮಾಡ್ಕೊಂಡು ನಗೆ ಪಾಟ್ಲಿಗೀಡಾಗ್ತಾರೆ ಅನ್ನೋದನ್ನ ಎಲ್ಲರೂ ನೋಡಿದ್ದಾರೆ. ಅವರ ರಾಜಕೀಯ ಸಂದರ್ಶನಗಳು ಚರ್ಚೆ ಆಗಲ್ಲ, ಆದ್ರೆ ಅವ್ರು ಅದ್ರಲ್ಲಿ ಕೊಟ್ಟಿರುವಂತಹ ಎಡವಟ್ಟು ಹಾಸ್ಯಾಸ್ಪದ ಉತ್ತರಗಳ ರೀಲ್ಸ್ ಮಾತ್ರ ಭಯಂಕರವಾಗಿ ವೈರಲ್ ಆಗ್ಬಿಡ್ತವೆ. ಇನ್ನೊಬ್ಬ ಭೋಜ್ಪುರಿ ಸೂಪರ್ ಸ್ಟಾರ್ ಬಿಜೆಪಿ ಸಂಸದ ರವಿ ಕಿಶನ್ ಜನಸಂಖ್ಯೆಯನ್ನ ನಿಯಂತ್ರಿಸಿ ಅಂತ ಸಂಸತ್ನಲ್ಲಿ ಖಾಸಗಿ ಮಸೂದೆಯನ್ನ ಮಂಡಿಸಿದ್ರು. ಆಗ ನಾಲ್ಕು ಮಕ್ಕಳಿರುವಂತಹ ರವಿ ಕಿಶನ್ ಜನಸಂಖ್ಯೆಯನ್ನ ನಿಯಂತ್ರಿಸೋದಿಕ್ಕೆ ಹೇಳ್ತಾ ಇದ್ದಾರೆ ಅನ್ನೋದೇ ದೊಡ್ಡ ಜೋಕ್ ಆಗ್ಬಿಡ್ತು. ಇನ್ನು ಆಂಧ್ರ ಡಿಸಿಎಂ ನಟ ಜನಸೇನಾ ಪಾರ್ಟಿ ನಾಯಕ ಪವನ್ ಕಲ್ಯಾಣ್ ಅಂತೂ ಪಕ್ಕಾ ಹಿಂದುತ್ವವಾದಿಯಾಗಿದ್ದಾರೆ. ಬಿಜೆಪಿ ಅವರನ್ನು ಮೀರಿಸುವ ಹಾಗೆ ಸಂಘಿ ಶೈಲಿಯಲ್ಲಿ ಮಿಂಚ್ತಾ ಇರೋದು ಬಹಳ ವಿಚಿತ್ರವಾಗಿದೆ. ಅವರೀಗ ಸನಾತನ ಧರ್ಮದ ರಕ್ಷಣೆಗೆ ನಿಂತವ್ರ ಹಾಗೆ ಮಾತಾಡ್ತಾ ಇದ್ದಾರೆ. ಅವ್ರ ನಡವಳಿಕೆ ವೇಗವನ್ನ ನೋಡಿದ್ರೆ ಅವ್ರು ದಕ್ಷಿಣದ ಆದಿತ್ಯನಾಥ್ ಆಗೋದಿಕ್ಕೆ ಹೊರಟಿದ್ದಾರಾ ಅನ್ನೋ ಹಾಗಿದೆ. ಒಂದು ಕಾಲದಲ್ಲಿ ಚೆ ಗುವೇರಾ, ಫಿಡೆಲ್ ಕ್ಯಾಸ್ಟ್ರೋ ಮೊದಲಾದವರೇ ಸ್ಫೂರ್ತಿ ಅಂತ ಹೇಳಿದಂಥ ಪವನ್ ಕಲ್ಯಾಣ್ ಬಹುಶಃ ರಾಜಕೀಯ ಮಹತ್ವಾಕಾಂಕ್ಷೆಯಿಂದ ಇವತ್ತು ಸಂಪೂರ್ಣ ಬೇರೆ ರೀತಿನೇ ಆಗ್ಬಿಟ್ಟಿದ್ದಾರೆ. ತಿರುಪತಿ ಲಡ್ಡು ವಿವಾದದ ಬಳಿಕ ಅಂತೂ ತಮ್ಮ ಈ ತೀವ್ರ ಸ್ವರೂಪವನ್ನ ಸಾಕಷ್ಟು ಜೋರಾಗಿನೇ ಪ್ರದರ್ಶಿಸ್ತಾ ಇದ್ದಾರೆ. ನೀವು ಸನಾತನ ಧರ್ಮದ ಬಗ್ಗೆ ನಿಮಗೆ ಇಷ್ಟ ಬಂದ ಹಾಗೆ ಮಾತಾಡಿದ್ರೆ ನಾವು ಸುಮ್ಮನಿರೋದಿಲ್ಲ ಅನ್ನುವಂಥ ಹೇಳಿಕೆಯನ್ನೆಲ್ಲ ಕೊಟ್ಟರು ಅವರು. ಇತ್ತೀಚೆಗೆ ಅವರು ಅಪರಾಧಿಗಳ ವಿರುದ್ಧ ಆದಿತ್ಯನಾಥ್ ತೆಗೆದುಕೊಳ್ಳುವಂತಹ ಕ್ರಮಗಳೇ ಸರಿ ಅನ್ನುವಂಥ ಸಮರ್ಥನೆಗೆ ನಿಂತಿದ್ರು. ಹಿಂದುತ್ವ ರಾಜಕೀಯ ಮತ್ತೆ ಆಡಳಿತ ಶೈಲಿ ಎರಡರಲ್ಲೂ ಪವನ್ ಕಲ್ಯಾಣ್ ಅವರು ದಕ್ಷಿಣದ ಆದಿತ್ಯನಾಥ್ ಆಗಿ ಹೊರಹೊಮ್ಮೋದಕ್ಕೆ ಪ್ರಯತ್ನ ಪಡ್ತಾ ಇರಬಹುದಾ ಅನ್ನುವಂಥ ಅನುಮಾನಗಳು ಕೂಡ ಮೂಡದೇ ಇರೋದಿಲ್ಲ. ಆಮ್ ಆದ್ಮಿ ಪಕ್ಷ ಕ್ರಿಕೆಟರ್ ಹರ್ಭಜನ್ ಸಿಂಗ್ ಅವರನ್ನ ರಾಜ್ಯಸಭಾ ಸದಸ್ಯರನ್ನಾಗಿ ಮಾಡ್ತು. ಆದ್ರೆ ಅಷ್ಟು ಮಹತ್ವದ ಸ್ಥಾನ ಪಡೆದಂತ ಹರ್ಭಜನ್ ಅತ್ತ ಉತ್ತಮ ಸಂಸದನೂ ಆಗ್ಲಿಲ್ಲ, ಇತ್ತ ಉತ್ತಮ ರಾಜಕಾರಣಿನೂ ಆಗ್ಲಿಲ್ಲ. ಪಕ್ಷದ ಚಟುವಟಿಕೆಯಲ್ಲೂ ಇಲ್ಲದ, ಸಂಸತ್ನಲ್ಲೂ ಕಾಣದ ಹರ್ಭಜನ್ಗೆ ಯಾಕೆ ಬೇಕಿತ್ತು ಆ ರಾಜ್ಯಸಭಾ ಸ್ಥಾನ? ಇದನ್ನ ಬೇರೆ ಯಾರಿಗಾದ್ರೂ ಅರ್ಹರಿಗೆ ಕೊಟ್ಟಿದ್ರೆ ಜನರ ತೆರಿಗೆ ಹಣ ಈ ರೀತಿ ಪೋಲಾಗೋದಾದ್ರೂ ತಪ್ತಿತ್ತು ಅಲ್ವಾ? ಇವ್ರನ್ನೆಲ್ಲ ಗಮನಿಸಿದ್ರೆ, ಇವ್ರ ಮಾತು ನಡೆಯನ್ನ ನೋಡಿದ್ರೆ, ಇವ್ರು ದಡ್ಡತನದಿಂದ ಮಾತಾಡ್ತಾರೋ ಅಥವಾ ಯಾವುದೇ ಒಂದು ಉದ್ದೇಶವನ್ನ ಇಟ್ಕೊಂಡು ಮಾತಾಡ್ತಾರೋ ಅಥವಾ ವಿವಾದವನ್ನ ಎಬ್ಬಿಸಿ ಸುದ್ದಿ ಆಗ್ಬೇಕು ಅಂತ ಮಾತಾಡ್ತಾರೋ ಗೊತ್ತಿಲ್ಲ. ಆದ್ರೆ ಆ ಮೂಲಕ ಅವ್ರು ಬಿಜೆಪಿಗೆ ಬೇಕಾದವ್ರು ಆಗ್ತಾರೆ ಅನ್ನೋದಂತೂ ನಿಜ. ಮತ್ತೆ ಬಿಜೆಪಿಗೆ ಏನ್ ಬೇಕಾಗಿದೆಯೋ ಅದನ್ನ ಅವ್ರು ಕೊಡ್ತಾ ಇದ್ದಾರೆ ಅನ್ನೋದು ಕೂಡ ನಿಜ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾರೆ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ.